ತಿಪ್ಟೂರಿಂದ ಬಂದಿದ್ದಾರೆ. ಸೊ ಇಲ್ಲೊಬ್ರು ವ್ಯಕ್ತಿ ಅನಾಥವಾಗಿ ಮಲಗ್ತಾ ಇದ್ರು ರಸ್ತೆಯಲ್ಲಿ. ಸೊ ಊಟ ತಿಂಡಿ ಇಲ್ಲದೆ ನರಳಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅಲ್ಲಿ ಯಾರು ಆ ವ್ಯಕ್ತಿ ನೋಡೋಣ. ಸೊ ಏನಾಗಿದೆ ಅಂತ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ಈಗ ನೋಡೋಣ, ಮಾತಾಡ್ಸೋಣ. ಎಲ್ಲಿದ್ರು ಇವರು?
ನಾನು ಆರ್ಥಿಕ ಸಾಕ್ಷರತಾ ಕೇಂದ್ರದಲ್ಲಿ ವರ್ಕ್ ಮಾಡ್ತಿರೋದು.
ಓಕೆ,
ಸೊ ಹೊರಗಡೆ ನಾನು ಹಳ್ಳಿ ಕಡೆ ಎಲ್ಲ ಓಡಾಡ್ತಾನೆ ಇರ್ತೇನೆ.
ಹಾ,
ಸಹಜವಾಗಿ ನಾನು ಓಡಾಡುವಾಗ ಅನ್ಕಾನ್ಷಿಯಸ್ ಸ್ಥಿತಿನಲ್ಲಿ ಸಿಕ್ಕಿದ್ದು.
ಅನ್ಕಾನ್ಸಿಯಸ್ ಸ್ಥಿತಿಯಲ್ಲಿ ಸಿಕ್ಕಿದ್ರು. ನೀವು ಕರ್ಕೊಂಡೋಗಿ ಹಾಸ್ಪಿಟಲ್ ಅಡ್ಮಿಟ್ ಮಾಡಿ
ಆಸ್ಪತ್ರೆ ಅಡ್ಮಿಟ್ ಮಾಡಿ ಆಲ್ಮೋಸ್ಟ್ ಒಂದು ನಿಯರ್ 18 to 20 days ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ.
ನೀವು ಟ್ರೀಟ್ಮೆಂಟ್ ಕೊಡ್ಸಿದ್ದೀರಾ.
ಹಾಂ, ಅಂದರೆ ನಾನು ಸರ್, ನಾನು
ಯಾಕೆ ಕೊಡಬೇಕು ಅನ್ನಿಸ್ತು 20 ದಿನ ಟ್ರೀಟ್ಮೆಂಟ್ ಅವ್ರಿಗೆ? ಯಾಕೆ ಈ ಪ್ರಶ್ನೆ? ಅಲ್ಲಲ್ಲ, ಯಾಕೆ
ಹಣದಿಂದ ಸಹಾಯ ಮಾಡ್ಲಿಕ್ಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆ ಶಕ್ತಿ ದೇವರು ನನಗೆ ಇನ್ನೂ ಕೊಟ್ಟಿಲ್ಲ. ಆದರೆ ಒಂದು ಮಾನವೀಯತೆ ಇದೆ.
ಮಾನವೀಯತೆ ದೃಷ್ಟಿ.
ನನ್ನ ತಂದೆ ಆಗಿರ್ಬೋದು ಅಥವಾ ನಾನು ನನ್ನ ಫ್ಯಾಮಿಲಿ ವಿಷಯದಲ್ಲೇ ಹೇಳಬೇಕು ಅಂತಂದರೆ, ಯಾರಿಗೆ ಮೆಡಿಕಲ್ ಎಮರ್ಜೆನ್ಸಿ ಇದ್ರು, ಅದು ಮಿಡ್ ನೈಟ್ ಆಗಿರ್ಬೋದು ಅಥವಾ at any time medical emergency ನಾನು ಇದ್ದೇ ಇರ್ತೇನೆ.
ಹ್ಮ್ ಹ್ಮ್ ಹ್ಮ್
ಸೊ ನನಗೆ ತಿಪಟೂರು ಹಾಸ್ಪಿಟಲಲ್ಲೂ ಅಷ್ಟೇ ಒಂದು ಸಪೋರ್ಟಿವ್ ಇದೆ, ಆಂಬುಲೆನ್ಸ್ನವರು ಅಷ್ಟೇ ಯಾವುದೇ ರೀತಿ ಚಾರ್ಜಸ್ನ ತೊಗೊಂಡಿಲ್ಲ ಆ್ಯಕ್ಚುಲಿ.
ಹ್ಮ್ ಹ್ಮ್ ಓಕೆ ಓಕೆ. ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಎಷ್ಟೋ ಜನ ಗಂಡು ಮಕ್ಳೇನೆ ಒಬ್ರು ಸಹಾಯ ಮಾಡಕ್ಕೆ ಹೆದರ್ತಾರೆ. ಅಂಥದ್ರಲ್ಲಿ ಒಬ್ರು ಹೆಣ್ಮಗಳಾಗಿ ಆ ಒಂದು ದೃಢ ನಿರ್ಧಾರ ತಗೊಂಡು ಎಲ್ಲೋ ಬಿದ್ದಿರೋನ್ನ ಕರ್ಕೊಂಡೋಗಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿ.
ಸರ್, ಒಂದು ನನಗೆ ಸಾಧ್ಯ ಆಗಿದ್ರೆ ನನ್ನಿಂದ ಒಂದಿಬ್ರಿಗೆ ಸಹಾಯ ಮಾಡಬೇಕು ಅನ್ನೋ ಮನಸ್ಸಿದೆ. ಆದರೆ ನಾನು as a single parent it's not be easy.
ಹ್ಮ್
ಯಾಕಂದರೆ ನಾನು ಒಂದು ಮಗುವಿನ ತಾಯಿ, ನನಗೂ ಭಗವಂತ ಅವಕಾಶ ಕೊಡಲಿಲ್ಲ. ಅತ್ತೆ ಮಾವನ ಸೇವೆ ಮಾಡೋದು ಇರ್ಬೋದು, ಈಗಲೂ ನನಗೆ ಎಷ್ಟು ಸಾಧ್ಯ ಆಗುತ್ತೆ. ನನ್ನ ಮಗುವಿನ ಬರ್ಡೇ, ನಾನು 2ನೇ ವರ್ಷದ ಮಗುವಿನ ಬರ್ಡೇ ಇಲ್ಲಿವರೆಗೂ ಆಶ್ರಮದಲ್ಲೇ ಸೆಲೆಬ್ರೇಟ್ ಮಾಡ್ತಿರೋವಂಥದ್ದು.
ಓಕೆ. ಈಗ ಇವ್ರ ಪರಿಚಯ ಮುಂಚೆಯಿಂದ ಇತ್ತ ನಿಮ್ಗೆ ಹೇಗೆ?
ಮುಂಚೆ ಅಂತಂದರೆ ನಾನು ಒಂದು ಕೆಲವೊಂದೆರಡು ಸಾರಿ ನೋಡಿದ್ದೀನಿ ಅಂತ ಅನಿಸ್ತು.
ಹ್ಮ್
ಏನೇ ನೋಡಿದ್ರು ಅವರು ಎಲ್ಲೋ ಪರಿಚಯದ.
ಮಕ್ಳಿದಾರ ಅವ್ರಿಗೆ?
ನನಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿರೋ ಪ್ರಕಾರ ಹಾಸನ ಅವ್ರಲ್ಲಿ ನನ್ನ ಫ್ರೆಂಡ್ಸಿಗೆಲ್ಲ ಕೇಳಿ ಅಡ್ರೆಸ್ಸಿಗೆ ಹೋಗಿ ವಿಚಾರಿಸಿದಾಗ ತಿಳಿದಿದ್ದ ವಿಷಯ, ಹೆಂಡತಿ ಒಂದು ಮಗುವಿನ ಒಂದು ಒತ್ತಡಕ್ಕೆ ಅಂತಂದರೆ ಡ್ರಿಂಕ್ಸ್ ಮಾಡೋನು ಸಾಲ ಮಾಡಿದಾನೆ ಅಂತ ಹೇಳ್ಬಿಟ್ಟು ಇವ್ರ ಹೆಂಡತಿ ಎದುರಿಸಕ್ಕೆ ಹೋಗೇನೋ ಬೆಂಕಿ ಹಚ್ಕೊಂಡಂತೆ 80% ಬರ್ನ್ ಆಗಿದ್ರು.
ಯಾರು ಇವರು ಸೂಸೈಡ್ ಮಾಡ್ಕೊಂಡು
ಸೊ ಅದೊಂದು ವಿಷಯ ಗೊತ್ತಾಯಿತು. ಅದು ಹಾಗಿದ್ ಇಲ್ಲ, 80% ಅಂದರೆ ಆಲ್ಮೋಸ್ಟ್ 3 ಡೇಸ್ ಅಷ್ಟೇ ಅಂತ ಅವರಿದ್ದಿದ್ದು.
ಇದಾರ ಅವ್ರು ಇವಾಗ? ಇದಾರ ಇಲ್ವಾ? ಡೆತ್ ಆಗಿದೆ. ಓಕೆ ಓಕೆ. ಹಾ,
ಅದಾಗಿದ್ದು ಕೆಲವು ದಿನ ಆದಮೇಲೆ ಮಗ ಹ್ಯಾಂಗಿಂಗ್ ಮಾಡ್ಕೊಂಡಿದ್ದಾರೆ.
ಓಕೆ. ಒಬ್ರೇ ಮಗ ಇದ್ದಿದ್ದಾ? ಸರ್ ನಮಸ್ಕಾರ.
ಒಬ್ಬರೇ ಮಗ.
ನಮಸ್ಕಾರ, ಚೆನ್ನಾಗಿದ್ದೀರಾ? ಬನ್ನಿ ಈ ಕಡೆ ಬಂದ್ಬಿಡಪ್ಪ, ಒಂಚೂರು ಈ ಕಡೆ ತಗೊಳ್ಳಿ.
ಅವರಿಗೆ BP sugar ಏನೂ ಸಮಸ್ಯೆ ಇಲ್ಲ.
ಹಾ ಹಾ, ಮತ್ತೆ ಏನು ಕಾಲೆಲ್ಲ?
ಕಾಲು ಈಗ ನಾನು ಇವಾಗ ಸ್ವಲ್ಪ ಕಮ್ಮಿ ಇದೆ, ಬಟ್ ನಾನು ನೋಡಿದ ಸ್ಥಿತಿನಲ್ಲಿ ತುಂಬಾನೇ ದಪ್ಪ ಆಗಿತ್ತು.
ಹಾ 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 ಹಾ, ಬನ್ನಿ ಆ ಕಡೆ ಬನ್ನಿ.
ಅವರಿಗೆ ಎತ್ತಿಡ್ಲಿಕ್ಕೆ ಆ ಟೈಮಲ್ಲಿ ತುಂಬ ಅಂದರೆ ನಿಶಕ್ತರು, ಕಾಲು ಅಷ್ಟು ಸ್ವಾಧೀನ ಇಲ್ಲ ಅನ್ಸುತ್ತೆ.
ಹಾ ಹಾ ಹ್ಮ್ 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 ಕೊಡಿ ಕೊಡಿ, ಕೈ ಕೊಡಿ. ಏನಾದ್ರು ಊರೋದಕ್ಕಾಗೋದಿಲ್ವಾ? ನಡೆಯೋಕ್ಕೂ ಆಗೋದೇ ಇರೋ ಪರಿಸ್ಥಿತಿಯಲ್ಲಿ ಇವರಿದ್ದಾರೆ. ಸೊ ಬಹಳ ಬೇಜಾರಾಗುತ್ತೆ. ಸ್ನೇಹಿತರೆ ನೋಡಿದ್ರಲ್ಲ, ಇವರು ನಡೆಯೋಕ್ಕಾಗದಿರೋ ಪರಿಸ್ಥಿತಿಯಲ್ಲಿದ್ದಾರೆ. ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ. ಸೊ ಕರ್ಕೊಂಬ. ಎಷ್ಟು ಜನ ಮಕ್ಕಳು ಅಣ್ಣ ನಿಮ್ಗೆ? ಒಬ್ಬನೇ ಮಗನಾ?
ಹಾಂ, ಎಂಟು
ಹೆಂಡತಿ? ಬನ್ನಿ. ಹೆಂಡತಿ ತಿನ್ನುತ್ತಿರೋದ್ರಾ?
ಹಾಂ, ನಮ್ದು ಹಾಸನ.
ಯಾವ ಊರಣ್ಣ ನಿಮ್ದು? ಈ ಕಡೆ ಬನ್ನಿ. ಹಾಸನ. ಹಾಸನ ಹತ್ರ ಯಾವ ಊರು?
ಹಾಸನ
ಹಾಸನೇನಾ? ಎಲ್ಲಿ ಹಾಸನ ಹತ್ರ?
ಟೌನು. ಟೌನು ಟೈಲರ್.
ಹಾ, ಟೌನು. ಏನ್ ಕೆಲಸ ಮಾಡ್ತಿದ್ರಿ ತಾವು? ಟೈಲರು. ಮಗ?
ಮಗನೂ ಟೈಲರ್.
ಮಗ ಟೈಲರು. ಹೆಂಡತಿ?
ಹೆಂಡತಿನೂ ಟೈಲರ್.
ಹೆಂಡತಿಗೆ ಏನಾಯ್ತು?
ಹುಷಾರಿತ್ತು.
ಓಕೆ, ಇದಾರ ಇವಾಗ?
ದಚ್ಚರು ಯಾರು ಇಲ್ಲ, ಯಾರು ಇಲ್ಲ.
ತೀರೋದ್ರು. ಹಾ, ಮಗ ಮಗ ಹೆಂಗ್ ತೀರೋದ್ರು?
ಮಗ ಇದಾಕೊಂಡು ಸೀಮಣ್ಣ.
ಸೀಮೆಣ್ಣೆ ಹಾಕೊಂಡ?
ಹಾಂ,
ಹಾ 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 ಹಾ. ಅಣ್ಣ ತಮ್ಮ ಇಲ್ವಾ ನಿಮ್ಗೆ?
ಇಲ್ಲ, ಯಾರು ಇಲ್ಲ.
ಯಾರು ಇಲ್ಲಿ ನಡಿಯಕ್ಕಾಗಲ್ಲ?
ನಡೀತೀನಿ ನಿಧಾನ.
ನಿಧಾನ. ಅಣ್ಣ ತಮ್ಮ ಬಂಧು ಬಳಗ ಯಾರು ಇಲ್ಲ.
ಯಾರು ಇಲ್ಲ.
ಸ್ನೇಹಿತರೆ, ಇವ್ರು ಹೇಳೋ ಪ್ರಕಾರ ಇವರ ವೈಫ್ ಇದಾರಂತೆ, ವೈಫ್ ಇದ್ರಂತೆ, ಮತ್ತೆ ಒಬ್ಬ ಮಗ ಇದ್ನಂತೆ. ಸೊ ವೈಫ್ ಬಂದು ಸೀಮೆಣ್ಣೆ ಹುಯ್ಕೊಂಡು ಏನೋ ಮೈ ಸುಟ್ಕೊಂಡು ಏನೋ ತೀರೋದ್ರು ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವ್ರ ಮಗ ಬಂದ್ಬಿಟ್ಟು ಹ್ಯಾಂಗ್ ಮಾಡ್ಕೊಂಡು ಸತ್ತೋದ್ರು ಅಂತ ಹೇಳ್ತಿದ್ದಾರೆ. ಅದು ಎಷ್ಟು ಮಟ್ಟಿಗೆ ನಿಜನೋ ಸುಳ್ಳೋ ನನಗಂತೂ ಗೊತ್ತಿಲ್ಲ.
ಇಲ್ಲ, ನಾನು ವಿಚಾರಿಸಿಲ್ಲ ಅದಕ್ಕೆ.
ಯಾಕಂತ ಹೇಳಿದ್ರೆ ಒಂದು ಮಾನವೀಯತೆ ದೃಷ್ಟಿಯಿಂದ ಇವಾಗ ಅವರು ಅನಾಥರಾಗಿದ್ರು, ರಸ್ತೆಯಲ್ಲಿ ಮಲಗ್ತಾ ಇದ್ರು, ಜೊತೆಗೆ ಹಾಸ್ಪಿಟ್ಲಿಗೆ ಸೇರಿಸಿ ಮೇಡಮ್ ಅವ್ರು ಟ್ರೀಟ್ಮೆಂಟ್ ಕೊಡ್ಸಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಮ್ಮ ಆಶ್ರಮದಲ್ಲಿ ಆಶ್ರಯ ಕೊಡ್ತಾ ಇದೀವಿ. ಇವ್ರ ಬಗ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿ ಇದ್ರೆ ಕೂಡ ನೀವು ನಮಗೆ ಶೇರ್ ಮಾಡ್ಬೋದು, ತಿಳಿಸ್ಬೋದು. ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡ್ಬೋದು. ಜೊತೆಗೆ ಅವರ ಸಂಬಂಧಿಕರು ಯಾರಾದ್ರೂ ಇದ್ರೆ ದಯಮಾಡಿ ಒಂದ್ಸತಿ ಬಂದು ಇವ್ರನ್ನ ನೋಡಿ, ಜೊತೆಗೆ ಅವ್ರನ್ನ ಮನೆ ಕೂಡ ಕರ್ಕೊಂಡು ಹೋಗ್ಬೋದು. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಒಂದು ಆಶ್ರಮದ ಬಗ್ಗೆ?
ಸರ್, ನಿಮ್ಮ ಆಶ್ರಮ ನಾನು ವೈಯಕ್ತಿಕವಾಗಿ ಭೇಟಿ ಮಾಡ್ತಿರೋದು ಇದು ಮೊದಲನೇ ಸಲ. ಆದರೆ ನಾನು ಶಾರ್ಟ್ ವೀಡಿಯೋಗಳನ್ನ ಫೇಸ್ಬುಕ್ಕಲ್ಲಿ ನೋಡುವೆ. ತುಂಬ ಜಾಸ್ತಿ ನಾನು ಆ್ಯಕ್ಟಿವ್ ಇರಲ್ಲ, ಯಾಕಂದರೆ ನಂದು ಕೆಲಸ ಒಂದು ಕೆಲಸ ಬಿಟ್ಟರೆ ಇನ್ನೊಂದು ಕೆಲಸ ಜಂಪ್ ಹೊಡಿತಾ ಇರ್ತೇನೆ. ಸೊ ಹಾಗಾಗಿ ಶಾರ್ಟ್ ವೀಡಿಯೋದಲ್ಲಿ ನಾನು ನೋಡಿದ್ದೀನಿ.
ಓಕೆ,
ನನಗೆ ಆ್ಯಕ್ಚುಲಿ ನನ್ನ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೆ ಆಸ್ಪತ್ರೆ ಪಕ್ಕದ ಬೆಡ್ಡವರು, ಈ ಥರ ಇದೆ ಮೇಡಮ್, ಇಲ್ಲೆಲ್ಲ ಯಾಕೆ ಹಲಿತೀರಾ, ಅಲ್ಲೊಂದ್ಸಲ ಮಾತಾಡಿ ಅಂತೇಳಿ.
ಹೌದಾ?
ಆಮೇಲೆ ನಾನು ನಿಯರ್ ಪೊಲೀಸ್ ಸ್ಟೇಷನ್ ಆಸ್ಪತ್ರೆ ಮುಂಭಾಗದಲ್ಲೇ ಇದೆ.
ಲೆಟರ್ ಮಾಡಿಸಿದ್ರಾ?
ಹಾಂ, ಅವ್ರ ಹತ್ರ ಹೋಗಿ ಕೇಳಿದಾಗ ಹೌದು ಈ ತರ ಇದೆ ಅಂತ ಹೇಳಿ ಪೊಲೀಸ್ ಸ್ಟೇಷನ್ ಇಂದನೂ ನನಗೊಂದು ಮಾಹಿತಿ ಬಂತು.
ಲೆಟರ್ ಇದ್ರಲ್ಲ, ಸೊ ಇವರು ನೋಡಿ ಇಲ್ಲಿ ತಿಪಟೂರು ಸ್ಟೇಷನ್ ಇಂದ ಕೂಡ ಲೆಟರ್ ಮಾಡ್ಕೊಂಡು ಬಂದಿರ್ತಾರೆ. ಒಂದು ಮಾಹಿತಿನ ನಾನು ಎಲ್ರಿಗೂ ಹೇಳಕ್ ಇಷ್ಟಪಡ್ತೀನಿ. ಎಷ್ಟೋ ಜನ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ, ಆಶ್ರಮದಲ್ಲಿ ಏನೋ ಇದಾರೆ, ಎಲ್ಲ ಬೇಕಾ ಬಿಡಿ ಕರ್ಕೊಂಬಂದ್ ಇಡ್ತಾರೆ, ಎಲ್ಲೋ ಇರ್ತಾರೆ, ಬೇಕು ಅಂತಾನೆ ಕರ್ಕೊಂಬಂದಿರ್ತಾರೆ, ಬಲವಂತವಾಗಿ ಇಟ್ಕೊಂಡಿರ್ತಾರೆ ಅಂತ. ಒಂದು ಮಾಹಿತಿನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಯಾರು ಬೀದಿಯಲ್ಲಿ ಮಲಗಿರ್ತಾರಲ್ಲ, ಯಾರು ಅನಾಥರಾಗಿರ್ತಾರಲ್ಲ, ಅಂತ ವ್ಯಕ್ತಿಗಳನ್ನ ಮಾತ್ರ ಕರ್ಕೊಂಡ್ ಬರೋದು. ಕರ್ಕೊಂಡ್ ಬರೋ ಪ್ರತಿಯೊಬ್ಬ ವ್ಯಕ್ತಿದು ಕೂಡ ಪೊಲೀಸ್ ಲೆಟರ್ ಇರ್ತದೆ, ಸುಮ್ ಸುಮ್ನೆ ಕರ್ಕೊಂಡ್ ಬರೋದಿಲ್ಲ. ಆಮೇಲೆ ಅವ್ರು ವಾರಸ್ದಾರರು ಬಂದ್ ಕರ್ಕೊಂಡ್ ಹೋಗ್ತೀವಿ ಅಂದ್ರೆ ನಾವ್ ಯಾರನ್ನೂ ಬಲವಂತವಾಗಿ ಮಾಡ್ಕೊಳ್ಳೋದು ಇಲ್ಲ, ಕಳ್ಸ್ಕೊಡ್ತೀವಿ. ಸೊ ಸುಮ್ನೆ ಸುಳ್ಳು ವದಂತಿಯನ್ನ ಹರಡೋದು, ಜೊತೆಗೆ ಬೇಡದೇ ಇರುವಂತ ಕಮೆಂಟ್ಗಳನ್ನ ಹಾಕೋದು, ಅದು ವಾಸ್ತವ್ಯ ಎಲ್ಲೋ ನಿಂತ್ಕೊಂಡು ನೋಡೋದಲ್ಲ, ಬಂದು ಅನುಭವಿಸಿ ನಿಮಗ್ ಗೊತ್ತಾಗುತ್ತೆ ಅದ್ರ ಕಷ್ಟ, ನೋವು, ನಲಿವು ಏನು, ಹೇಗೆ ಹೇಗಿರುತ್ತೆ ಕಷ್ಟ ಅಂತ. ಯಾಕಂದ್ರೆ ಈ ವ್ಯಕ್ತಿ ನೋಡೋದಕ್ಕೆ ಮೇಲೆಲ್ಲ ಚೆನ್ನಾಗ್ ಕಾಣ್ತಾ ಇರ್ಬೋದು, ಅವ್ರ ಕಷ್ಟ ಅವ್ರಿಗೆ ಗೊತ್ತು ಅಲ್ವಾ?
ಹೌದು
ಈಗ ನೋಡೋಂಥವ್ರಿಗೆ ಈಗ ನೋಡಿ ಅವ್ರು ಎಷ್ಟು ಚೆನ್ನಾಗಿದ್ದಾರೆ.
ಹೌದು. ವೈಯಕ್ತಿಕ ಮನಸ್ಸಿನ ಒಳಗಡೆ ಇರೋಂಥ ನೋವು ಸಾಮಾನ್ಯವಾಗಿ ಆ ವ್ಯಕ್ತಿ ಅನುಭವಿಸ್ತಾ ಇರ್ತಾನೆ ಅಷ್ಟೇ.
ಈಗ ಉದಾಹರಣೆಗೆ
ನೋಡೋ ಕಣ್ಣಿಗೇನು ತುಂಬಾ ಅವರು ತುಂಬಾ ಬಿಂದಾಸಾಗಿದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ ಲೈಫ್ ಅನ್ನೋ ರೀತಿನಲ್ಲೇ ಇರುತ್ತೆ.
ಹೌದು, ಈಗ ಉದಾಹರಣೆಗೆ ನೋಡೋದಾದ್ರೆ ಇವ್ರು ಕೂತಿದ್ದಾರೆ. ಈ ಕೂತಾಗ ನಿಮ್ಗೆ ಏನ್ ಅನ್ಸುತ್ತೆ? ಅವ್ರ ಮುಖ ಆಗ್ಲಿ, ಅವ್ರು ಹಾಕಿರೋ ಬಟ್ಟೆ ಆಗ್ಲಿ ನೋಡಿದಾಗ ತಮ್ಗೆ ಏನ್ ಅನ್ಸುತ್ತೆ? ಎಷ್ಟು ಚೆನ್ನಾಗಿದಾರಪ್ಪ, ಆಕ್ಟಿವ್ ಆಗಿದ್ದಾರೆ ಅಂತಾನೆ ಅನ್ಸೋದು. ಬಟ್ ಅವ್ರ ಪರಿಸ್ಥಿತಿ ಅವ್ರಿಗೆ ಗೊತ್ತು. ಯಾವ್ದಾದ್ರು ಒಂದು ಕೆಲಸ ನೋಡಿದಾಗ ಸಾಧ್ಯವಾದ್ರೆ ಸಪೋರ್ಟ್ ಮಾಡಿ, ಸಾಧ್ಯವಾಗದಿದ್ರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಬಿಡಿ, ಬೇರೆಯವ್ರ ಬಗ್ಗೆ ಕಮೆಂಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಒಬ್ಬ ಅಪ್ಪ ಒಬ್ಬ ಅಮ್ಮನ್ ನೋಡ್ಕೊಳಕ್ಕೆ ಇವತ್ತಿನ ಕಾಲದಲ್ಲಿ ಒಬ್ಬೊಬ್ರು ಮಕ್ಳಿಗೆ ಆಗ್ತಾ ಇಲ್ಲ, ಕಷ್ಟ ಪಡ್ತಾ ಇದಾರೆ.
ಕಷ್ಟಪಡ್ತಾ ಇದ್ದಾರೆ,
ಅದು ಎಷ್ಟ್ ಕಷ್ಟ ಇದೆ ಅಂದ್ರೆ ಹೇಳೋದಕ್ ಆಗ್ತಾ ಇಲ್ಲ.
ಅದು ಮರ್ತಿರ್ತಾರೆ.
ಇವತ್ತು
ತಾವು ತಮ್ಮ ಬಾಲ್ಯದಲ್ಲಿ ಅದೇ ತಂದೆ ತಾಯಿ ನಮ್ಮನ್ನ ಹೆತ್ತಿ ಅವರ ಹಂಡನ್ನ ತೊಳೆದು ಎಲ್ಲ ಸೇವೆ ಮಾಡಿರ್ತಾರೆ. ಅದನ್ನ ನೆನ್ಪಿಟ್ಕೊಳಲ್ಲ,
ಯಾರು ನೆನ್ಪಿಟ್ಕೊಳ್ಳಲ್ಲ. ನಿಮ್ ಇವಾಗ್ಲೂ ಅಷ್ಟೇ,
ಯಾಕಂದ್ರೆ ಅದು ನೆನ್ಪಿರೋದೇ ಇಲ್ವಲ್ಲ ಸರ್.
ಈಗ ಎಷ್ಟೋ ಜನ ಏನ್ ಅನ್ಕೋತಾರೆ ಅಂದ್ರೆ ಇವೆಲ್ಲ ಬಲವಂತವಾಗಿದ್ದಾರೆ, ಏನೋ ಕಷ್ಟಕ್ಕೆ ಬಂದು ಇಲ್ಲಿ ಇಟ್ಕೊಂಡವ್ರೆ.
ಎಷ್ಟು ನಾನು ವೈಯಕ್ತಿಕವಾಗಿ ಹೇಳ್ತಾ ಇದ್ದೀನಿ, ನನಗೆ ಬ್ಯಾಂಗ್ಳೂರಿಗೆ ನಾನು ಯಾವಾಗಲೇ ಬಂದರು ನಾನು ವೈಯಕ್ತಿಕವಾಗಿ ಬಂದು ಹೋಗ್ತೀನಿ.
So thank you madam, thank you, ಒಳ್ಳೇದಾಗ್ಲಿ.
ನನ್ನಿಂದ ಏನು ಹೆಲ್ಪ್ ಆಗುತ್ತೋ ಅದನ್ನ ನಾನು ಮಾಡ್ತೀನಿ, ಅದಕ್ಕಿಂತ ಹೆಚ್ಚು ಹೇಳಲಿಕ್ಕಾಗಲ್ಲ.
ಏನ್ ಹೇಳ್ತೀರಾ? ಇವರೇ ಹೆಲ್ಪ್ ಮಾಡಿದ್ ನಿಮ್ಗೆ, ಏನ್ ಹೇಳ್ತೀರಾ ಅವ್ರಿಗೆ? ಅವ್ರು ಮಾತಾಡ್ಸಿ ಮಾತಾಡ್ಸಿ, ಆ ಕಡೆ ತಿರುಗಿ.
ರಡು ನಕ ಅವ್ರು ಆಕ್ಚುಲಿ ಮರಾಠಿ. ನನ್ನ ಮಗ ಅಂತೂ ತುಂಬಾ ಹಚ್ಕೊಂಡ್ಬಿಟ್ಟಿದ್ದ.
ನೀವು ಮರಾಠಿನಾ?
ಅವನ್ಗೆ ಹೇಳ್ದಲೇ ನಾನು ಇವತ್ತು ಕರ್ಕೊಂಬಂದಿರೋದು.
ಹಾ,
ಸ್ಕೂಲಿಗೂ ನಾನು ಅಲ್ಲಿದ್ರೆ ಮತ್ತೆ ನೋಡ್ಬಿಡ್ತಾನೆ ಅಂತ ಹೇಳಿ ಸ್ಕೂಲಿಗೆ ಬಿಟ್ಟು ಅಲ್ಲಿ ಬೇರೊಬ್ರನ್ನ ಅವನ್ನ ನಮ್ಮ ಅಮ್ಮನ ಮನೆಗೆ ಬಿಡಿ ಅಂತ ಹೇಳ್ಬಿಟ್ಟು ನಾನು ಇತ್ಲಾಗ ಬಂದಿದ್ದೀನಿ.
Thank you, thank you. ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋ ಶೇರ್ ಮಾಡಿ. ಆದಷ್ಟು ಈ ವ್ಯಕ್ತಿ ಬಗ್ಗೆ ಏನಾದ್ರು ಮಾಹಿತಿ ಇದ್ರೆ ಕೂಡ ದಯವಿಟ್ಟು ತಿಳಿಸಿ. ಆಮೇಲೆ ಯಾರೇ ಬಂದು ಕರ್ಕೊಂಡು ಹೋಗ್ತೀರಾ ಅಂದ್ರೂ ದಯಮಾಡಿ ಕರ್ಕೊಂಡು ಹೋಗ್ಬೋದು. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡಿ. ನಮಸ್ಕಾರ.